ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ Samrat Anil Happy Times YouTube channel. ಸ್ನೇಹಿತರೆ, ಈ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಗೌರ್ಮೆಂಟ್ ಜಾಬ್ಗಳ ಇನ್ಫಾರ್ಮೇಷನ್ ತಿಳ್ಕೊತಾ ಇರಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ ಸ್ನೇಹಿತರೆ, ಬನ್ನಿ. ಸ್ನೇಹಿತರೆ, ಇವತ್ತಿನ ಗೌರ್ಮೆಂಟ್ ಜಾಬ್ ಇನ್ಫಾರ್ಮೇಷನ್ ಯಾವುದಪ್ಪ ಅಂತ ಹೇಳಿದ್ರೆ, ಯಾವ್ದು ಕಾಲ್ ಮಾಡಿರ್ಬೋದು ಅಂತ ನೀವೆಲ್ಲ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ರೆ ಸ್ನೇಹಿತರೆ, ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ R R B railway recruitment board call ಮಾಡಿದ್ದಾರೆ. ರೈಲ್ವೆ ಇಲಾಖೆಯಿಂದ ತುಂಬ ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಯಾರ್ಯಾರು SSLC ಮುಗಿಸಿ ITI pass ಮಾಡ್ಕೊಂಡಿದ್ದೀರಾ, ಮತ್ತು diploma B S C diploma ಮುಗಿಸಿ ಯಾರ್ಯಾರು ಇಂಜಿನಿಯರಿಂಗ್ ಮುಗಿಸಿದ್ರೆ ನಿಮ್ಮೆಲ್ರಿಗೂ ಕೂಡ ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಯಾರ್ಯಾರು ಗೌರ್ಮೆಂಟ್ ಜಾಬ್ಗೋಸ್ಕರ ಗುರಿ ಹಾಕ್ಕೊಂಡು ಆ ಒಂದು ಸಾಧನೆಗಾಗಿ ಯಾರ್ಯಾರು ವೆಯ್ಟ್ ಮಾಡ್ತಿದ್ದೀರಾ ಸ್ನೇಹಿತರೆ, ನಾನು ಗೌರ್ಮೆಂಟ್ ಜಾಬ್ನೇ ತಗೋಬೇಕು, ಗೌರ್ಮೆಂಟ್ ಕೆಲಸನೇ ತಗೋಬೇಕು ಅಂತ ಕೆಲವು ಜನ ತುಂಬ ಎಫರ್ಟ್ ಹಾಕಿ ತುಂಬ ಜನ ಓದ್ತಾ ಇದ್ದೀರಾ, ಒಳ್ಳೊಳ್ಳೆ ಎಜುಕೇಷನ್ಗಳನ್ನ ಮಾಡ್ಕೊಂಡು ನಿಮಗೆಲ್ಲ ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ರೈಲ್ವೆ ಇಲಾಖೆಯಿಂದ ಕಾಲ್ ಮಾಡಿದ್ದಾರೆ, ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡಿಂದ. ಯಾರ್ಯಾರು ಡಿಗ್ರಿ ಮುಗಿಸಿದ್ದೀರಾ, ಡಿಗ್ರಿ ಅಂತ ಹೇಳಿದ್ರೆ ನಾರ್ಮಲ್ ಡಿಗ್ರಿ ಅಲ್ಲ ಸ್ನೇಹಿತರೆ, ಇಂಜಿನಿಯರಿಂಗ್ ಮುಗಿಸಿರ್ಬೇಕು ಸಂಬಂಧಪಟ್ಟ ವಿಷಯದಲ್ಲಿ. B S C diploma engineering ಯಾರ್ಯಾರು ಮುಗಿಸಿದ್ದೀರಾ, ಮತ್ತು SSLC ಮುಗಿಸಿ ITI ಯಾರು ಪಾಸ್ ಮಾಡ್ಕೊಂಡಿದ್ರೆ ನಿಮ್ಮೆಲ್ರಿಗೂ ಕೂಡ ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಯಾವ್ದು ಕಾಲ್ ಮಾಡಿದ್ದಾರೆ ಅನ್ನೋ ವಿಷಯಕ್ಕೆ ಬರೋದಾದರೆ ಸ್ನೇಹಿತರೆ, ಮೊದಲನೇದಾಗಿ SSLC ಮುಗಿಸಿ ಯಾರ್ಯಾರು ITI ಮಾಡ್ಕೊಂಡಿದ್ದೀರಾ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. SSLC ಮುಗಿಸಿ ಯಾರು ITI ಮುಗಿಸ್ಕೊಂಡಿದ್ದೀರಾ ನಿಮ್ಮೆಲ್ರಿಗೂ ಕೂಡ ಗ್ರೇಡ್ ತ್ರೀ ಅಂತ ಕಾಲ್ ಮಾಡಿದ್ದಾರೆ. ಇದಕ್ಕೆ ಹದಿನೆಂಟು ವರ್ಷದಿಂದ ಮೂವತ್ತು ವರ್ಷ ಮೂವತ್ತು ವರ್ಷದ ಒಳಗಡೆ ಇರಬೇಕು ಅಭ್ಯರ್ಥಿಗಳು. SSLC ಮುಗಿಸಿ ಯಾರ್ಯಾರು ITI pass ಮಾಡ್ಕೊಂಡಿದ್ದೀರಾ, ಫಿಟ್ಟರು, ಎಲೆಕ್ಟ್ರಿಕ್ ಎಲೆಕ್ಟ್ರಿಷಿಯನ್ ಆಗ್ಬೋದು, ನಿಮ್ಮೆಲ್ರಿಗೂ ಕೂಡ ಏಜ್ ಲಿಮಿಟ್ ಬಂದು ಹದಿನೆಂಟು ವರ್ಷದಿಂದ ಮೂವತ್ತು ವರ್ಷ ಆಗಿರ್ಬೇಕಷ್ಟೇ. ಮೂವತ್ತು ವರ್ಷದ ಒಳಗಡೆ ಒಳಗಡೆ ಮಾತ್ರ ಇರಬೇಕು. ನಿಮ್ಗೆ ಈ ಒಂದು ಹುದ್ದೆಗೆ ಒಳ್ಳೆ ಎಜುಕೇಷನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ, ಗ್ರೇ ಗ್ರೇಡ್ ತ್ರೀ ಅಂತ ಕಾಲ್ ಮಾಡಿದ್ದಾರೆ, ಅರ್ಥ ಮಾಡ್ಕೊಳ್ಳಿ, ಗ್ರೇಡ್ ತ್ರೀ ಅಂತ ಕಾಲ್ ಮಾಡಿದ್ದಾರೆ. ಇದೇ ಜೂನ್ ಇಪ್ಪತ್ತೆಂಟರಿಂದ ಆಲ್ರೆಡಿ ಆನ್ಲೈನ್ ಕೂಡ ಸ್ಟಾರ್ಟ್ ಆಗಿದೆ, ಆನ್ಲೈನ್ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದೆ. ಜೂನ್ ಇಪ್ಪತ್ತೆಂಟರಿಂದ, ಇದೇ ತಿಂಗಳು ಜೂನ್ ಇಪ್ಪತ್ತೆಂಟರಿಂದ ಅಪ್ಲಿಕೇಶನ್ ಕೂಡ ಆನ್ಲೈನಿಂದ ಸ್ಟಾರ್ಟ್ ಆಗಿಬಿಟ್ಟಿದೆ. ಮುಂದಿನ ತಿಂಗಳು ಜುಲೈ ಇಪ್ಪತ್ತೆಂಟರ ತನಕ ಕೊನೆಯ ದಿನಾಂಕವಾಗಿರುತ್ತದೆ. ಅರ್ಥ ಆಯ್ತಾ? ಒಂದು ತಿಂಗಳು ಕಾಲಾವಕಾಶ ಕೊಟ್ಟಿದ್ದಾರೆ. ದಯವಿಟ್ಟು ITI ಮುಗಿಸಿ ಯಾರ್ಯಾರು ಇದ್ದೀರಾ, SSLC ಮತ್ತು ITI ಮುಗಿಸಿ ಯಾರ್ಯಾರು ಇದ್ದೀರಾ ನೀವೆಲ್ಲರೂ ಕೂಡ ಅಪ್ಲಿಕೇಶನ್ ಹಾಕೋಬೋದು ಮೂವತ್ತು ವರ್ಷದ ಒಳಗಡೆ ಇದ್ದರೆ. ಅರ್ಥ ಆಯ್ತಾ? ಮೂವತ್ತು ವರ್ಷದ ಒಳಗಡೆ ಇದ್ದರೆ ನೀವೆಲ್ಲರೂ ಕೂಡ ITI ಯಾರ್ಯಾರು ಮಾಡಿದರೆ, SSLC ಮುಗಿಸಿ ITI ಮುಗಿಸಿ ಯಾರ್ಯಾರು ಇದ್ದೀರಾ ಸ್ನೇಹಿತರೆ, ಮೂವತ್ತು ವರ್ಷದ ಒಳಗಡೆ ಇದ್ದರೆ ನೀವೆಲ್ಲರೂ ಕೂಡ ಇವಾಗಲೇ ಹೋಗಿ ದಯವಿಟ್ಟು ಅಪ್ಲಿಕೇಶನ್ನ ಹಾಕೊಳ್ಳಿ. ರೈಲ್ವೆ ಇಲಾಖೆಯಿಂದ ಕಾಲ್ ಮಾಡಿದ್ದಾರೆ. ಮತ್ತು ಗ್ರೇಡ್ ಒನ್ ಅಂತ ಕಾಲ್ ಮಾಡಿದ್ದಾರೆ ಸ್ನೇಹಿತರೆ. ಇದಕ್ಕೆ ವಯೋಮಿತಿ ಬಂದು ಹದಿನೆಂಟು ವರ್ಷದಿಂದ ಮೂವತ್ತ್ಮೂರು ವರ್ಷ.
ಅರ್ಥ ಮಾಡ್ಕೊಳ್ಳಿ. ಗ್ರೇಡ್ ಒನ್ ಅಂತ ಕಾಲ್ ಮಾಡಿದ್ದಾರೆ. ಇದಕ್ಕೆ ಬಂದು ಸ್ನೇಹಿತರೆ, ಏ ವಯೋಮಿತಿ ಬಂದು ಹದಿನೆಂಟು ವರ್ಷದಿಂದ ಮೂವತ್ತ್ಮೂರು ವರ್ಷ ಕಾಲ್ ಮಾಡಿದ್ದಾರೆ. ಇದಕ್ಕೆ ಆ, ವಿದ್ಯಾರ್ಥಿ ಏನಪ್ಪ ಅಂತ ಹೇಳಿದ್ರೆ, ಎಜುಕೇಷನ್ ಏನಪ್ಪ ಅಂತ ಹೇಳಿದ್ರೆ, ಬಿ ಎಸ್ ಸಿ ಯಾರ್ಯಾರು ಮುಗಿಸಿದ್ರ, ಬಿ ಎಸ್ ಸಿ ಮತ್ತು ಡಿಪ್ಲೊಮೊ ಇಂಜಿನಿಯರಿಂಗ್ ಯಾರ್ಯಾರು ಮುಗಿಸಿದ್ರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ನೀವು ಕೂಡ ಈ ಒಂದು ಪದವಿಯನ್ನು ತಗೊಂಡಿದ್ರೆ, ಇಂಜಿನಿಯರಿಂಗ್ ಯಾರ್ಯಾರು ಪದವಿಯನ್ನು ತಗೊಂಡಿದ್ರೆ, ಬಿ ಎಸ್ ಸಿ ಮುಗಿಸಿ ಯಾರ್ಯಾರು ಇಂಜಿನಿಯರಿಂಗ್ ಮುಗಿಸಿದ್ರ ಸ್ನೇಹಿತರೆ, ನಿಮ್ಮೆಲ್ರಿಗೂ ಕೂಡ ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ರೈಲ್ವೆ ರೈಲ್ವೆ ಇಲಾಖೆಯಲ್ಲಿ ಕಾಲ್ ಮಾಡಿದರೆ ದಯವಿಟ್ಟು ಇವಾಗಲೇ ಹೋಗಿ ಅಪ್ಲಿಕೇಶನ್ನ ಹಾಕೊಳ್ಳಿ ಸ್ನೇಹಿತರೆ. ಯಾಕೆಂದರೆ ಜುಲೈ ಆ, ಜುಲೈ ಇಪ್ಪತ್ತೆಂಟನೇ ತಾರೀಕು ಕೊನೆಯ ದಿನಾಂಕವಾಗಿರುತ್ತದೆ. ಅರ್ಥ ಮಾಡ್ಕೊಳ್ಳಿ. ಯಾರು ಕೂಡ ಡಿಲೇ ಮಾಡದೆ ಪ್ರತಿಯೊಬ್ಬರು ಯಾರ್ಯಾರು ನಾನು ಹೇಳ್ದಾಗೆ ಗ್ರೇಡ್ ತ್ರೀ ಹುದ್ದೆಗೆ S S L C I T I ಮುಗಿಸಿರ್ಬೇಕು. Grade one ಹುದ್ದೆಗೆ ಬಿ ಎಸ್ ಸಿ, ಡಿಪ್ಲೊಮೊ ಅಥವಾ ಇಂಜಿನಿಯರಿಂಗ್ ಪದವಿ ಅಭ್ಯರ್ಥಿಗಳು ಯಾರ್ಯಾರು ಇದ್ದೀರಾ, ಎಲ್ಲರೂ ಕೂಡ ಇಮ್ಮಿಡಿಯೇಟ್ ಹೋಗಿ ಅಪ್ಲಿಕೇಶನ್ನ ಹಾಕೊಳ್ಳಿ. ರೈಲ್ವೆ ಇಲಾಖೆಯಲ್ಲಿ ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಆಪರ್ಚುನಿಟಿ ತುಂಬ ದಿನಗಳ ನಂತರ, ತುಂಬ ವರ್ಷಗಳ ನಂತರ ನಡೆಯೋದ್ರಿಂದ, ತುಂಬ ದಿನ ಆಗಿತ್ತು ರೈಲ್ವೆ ಇಲಾಖೆಯಲ್ಲಿ ಕಾಲ್ ಮಾಡಿ, ಇವಾಗ ಕಾಲ್ ಮಾಡಿದ್ದಾರೆ. ಇದು ಗ್ರೇ ಇದು ಡಿ ಗ್ರೂಪ್ ಅಲ್ಲ ಸ್ನೇಹಿತರೆ, ಇದು ಡಿ ಗ್ರೂಪ್ ಅಲ್ಲ, ಸಿ ಗ್ರೂಪ್ ಇದು. ಅರ್ಥ ಮಾಡ್ಕೊಳ್ಳಿ. C group S L C ಮತ್ತು I T I pass ಆದವ್ರಿಗೆ C group ಇದು. ಮತ್ತು ಗ ಗ್ರೇಡ್ ಒನ್ನು ಗ್ರೇಡ್ ಒನ್ ಅಂತ ಹೇಳಿದ್ರೆ ಎ ಒನ್ ಆಫೀಸರ್ದು ಇದು. ಆ, ಇದು ಬಿ ಎಸ್ ಸಿ ಮುಗಿಸಿ, ಡಿಪ್ಲೊಮೊ ಮುಗಿಸಿ, ಇಂಜಿನಿಯರಿಂಗ್ ಪದವಿ ಯಾರ್ಯಾರು ಪಡ್ಕೊಂಡಿದ್ದೀರಾ, ನಿಮ್ಮೆಲ್ರಿಗೂ ಕೂಡ ಗ್ರೇಡ್ ಒನ್ನು ಅಂದರೆ ಕ್ಲಾಸ್ ಒನ್ ಆಫೀಸರ್ ಆಗೋಕ್ಕೆ ಒಳ್ಳೆ ಒಂದು ಸದಾವಕಾಶ ಅಂತಲೇ ಹೇಳ್ಬೋದು. ಅರ್ಥ ಆಯ್ತಾ ಸ್ನೇಹಿತರೆ? ಬೇಗ ಬೇಗ ಹೋಗಿ ಅಪ್ಲಿಕೇಶನ್ ಹಾಕೊಳ್ಳಿ. ಆರ್ ಆರ್ ಬಿಯಿಂದ, ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡಿಂದ ಕಾಲ್ ಮಾಡಿದ್ದಾರೆ. ಇದೇ ತಿಂಗಳು, ಇದೇ ಜೂನ್ ಇಪ್ಪತ್ತೆಂಟರಿಂದ ಅಪ್ಲಿಕೇಶನ್ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಜುಲೈ ಇಪ್ಪತ್ತೆಂಟಕ್ಕೆ ಕೊನೆಯ ಡೇಟು ಮುಕ್ತಾಯವಾಗಲಿದೆ. ಒಂದು ತಿಂಗಳು ಕಾಲಾವಕಾಶ ಕೊಟ್ಟಿದ್ದಾರೆ ರೈಲ್ವೆ ಇಲಾಖೆಯಿಂದ. ಯಾರ್ಯಾರು ಅಪ್ಲಿಕೇಶನ್ ಹಾಕಬೇಕು ಅಂತಿದ್ದೀರಾ, ಈ ಒಂದು ಎಜುಕೇಷನ್ ಯಾರ್ಯಾರ ಹತ್ರ ಇದೆ, ನೀವೆಲ್ಲರೂ ಕೂಡ ಬೇಗ ಬೇಗ ಸೈಬರ್ ಸೆಂಟರ್ಗಳಿಗೆ ಹೋಗಿ ಈ ಒಂದು ಅಪ್ಲಿಕೇಶನ್ ನೀವು ಹಾಕೊಂಡು ಗೌರ್ಮೆಂಟ್ ಕೆಲಸ ಬೇಕಾದ್ರೆ ನೀವು ತಗೋಬೋದು ಸ್ನೇಹಿತರೆ. ಆಯಿತಾ? ಎಲ್ರಿಗೂ ಒಳ್ಳೇದಾಗಲಿ. ಬೇರೆ ಬೇರೆ ಜಾಬ್ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾ ಇರ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.